Hi friends, welcome back to my channel. ಇವತ್ತು ಬೆಳಗ್ಗೆ ಬಟ್ಟೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ಟೆ ತೊಳೆಯೋದ್ರಿಂದ ನೀರು ಬಿಟ್ಟಿದ್ರು ಅಂತ ನೀರೆಲ್ಲ ಹಿಡಿದ್ಬಿಟ್ಟು ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟಿದ್ದೆ. ಬಟ್ಟೆ ತೊಳೆ ತುಂಬ ಬಟ್ಟೆ ಇತ್ತು, ಮತ್ತು ಹಬ್ಬ ಬೇರೆ ಇತ್ತಲ್ವ, ಅದಕ್ಕೆ ಬಟ್ಟೆ ತೊಳೆದು ಬಿಡೋಣ ಅಂತ ನೆನೆ ಹಾಕ್ಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಇಲ್ಲಿ ಇಂದ್ರ ಅಂಗಡಿ ಹತ್ರ ಬಂದಿದ್ದೆ. ಇಂದ್ರ ನೋಡಿ ನನಗೋಸ್ಕರ ಬಿಸಿ ಬಿಸಿ ಹೀರೆಕಾಯಿ ಬಜ್ಜಿ ಮಾಡ್ಕೊಳ್ತಾ ಇದ್ದಾಳೆ. ಹೇಳಿದ್ಲು ಮಾಡಿಕೊಡ್ತೀನಿ, ಇಲ್ಲ ನೀನೇ ಹೋಗಿ ತಗೊಂಡೋಗು ಮಾಡ್ಕೊಳೋ ಮಾಡ್ಕೊ ಹೋಗು ಅಂತ ಹೇಳಿದ್ಲು. ನಾನು ತಗೊಂಡೋಗಿರಲಿಲ್ಲ, ಅವಳು ಮಾಡಿಕೊಟ್ಟಿರಲಿಲ್ಲ. ಅದಕ್ಕೆ ಇವಾಗ ಬಿಡು ನಾನೇ ಮಾಡಿಕೊಡ್ತೀನಿ ತಡಿ, ನೀನು ಕೇಳಿದ್ದೆ ಅಲ್ವಾ ಹೀರೆಕಾಯಿ ಬಜ್ಜಿ ಅಂತ ಅಂತ ನೋಡಿ ನನಗೋಸ್ಕರ ಮಾಡಿಕೊಡ್ತಾ ಇದ್ದಾಳೆ. ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು ಮಾತ್ರ ಹೀರೆಕಾಯಿ ಬಜ್ಜಿ. ಅದು ಬಿಸಿ ಇರುವಾಗಲೇ ತಿಂದರೆ ಚೆಂದ, ಆರಿದ ಮೇಲೆ ಅಷ್ಟು ಟೇಸ್ಟ್ ಅನಿಸಲ್ಲ ಅದು. ಅದಕ್ಕೆ ತಡಿ ಬಿಸಿ ಬಿಸಿಯಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಹೀರೆಕಾಯಿ ಬಜ್ಜಿ ಮಾಡಿಕೊಟ್ಲು. ಆಮೇಲೆ ಇಲ್ಲಿಗೆ ನಾನು ವೀಡಿಯೋನ ಸ್ಟಾಪ್ ಮಾಡಿದ್ದೆ, ಮತ್ತು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇದು ಇದು ಸೋಮವಾರದ ವ್ಲಾಗ್ ಇದು. ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡಬೇಕಾಯ್ತಲ್ಲ, ದೀಪಾವಳಿ ಹಬ್ಬ ಇನ್ನೊಂದು ಎರಡು ದಿವಸ ಇತ್ತು. ಹಂಗಾಗಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕು ಮನೆಯೆಲ್ಲ ಅಂತ ನಾನೇನು ಮಾಡಿದೆ, ಎಲ್ಲ ನೀಟಾಗೆಲ್ಲ ತೆಗೆದು ಎಲ್ಲ ನೀಟ್ ಮಾಡಿಬಿಡೋಣ, ಕ್ಲೀನ್ ಮಾಡಿಬಿಡೋಣ ಅಂತ ಎಲ್ಲ ತೆಗ್ದಿಡ್ತಾಯಿದ್ದೀನಿ ಸಾಮಾನೆಲ್ಲ. ನೋಡಿ ಎಲ್ಲ ಪ್ರತಿಯೊಂದು ಎಲ್ಲ ಸಾಮಾನು ಕೋಣೆಗಿರೋ ಎಲ್ಲ ಅಡುಗೆ ಕೋಣೆಗಿರೋ ಎಲ್ಲ ಸಾಮಾನು ಪ್ರತಿಯೊಂದು ತೆಗೆದು ಬಿಡ್ತೀನಿ. ತೆಗೆದ್ಬಿಟ್ಟು ನೀಟಾಗಿ ಧೂಳೆಲ್ಲ ನೀಟಾಗಿ ಹೊಡೆದ್ಬಿಟ್ಟು ಸುಣ್ಣ ಹೊಯ್ತೀವಿ. ಯಾಕಂದರೆ ನಮ್ಮನೆ ಕೋಣೆ ಇರೋದು ಸುಣ್ಣ ಬಳಿತಾರಲ್ಲ ಹಳ್ಳಿ ಕಡೆಗೆಲ್ಲ, ಅದೇ ಥರನೇ ಇರೋದು. ಈ ಕೆಲವೊಬ್ಬರು ಏನು ಮಾಡಿರ್ತಾರೆ, ಎಲ್ಲ ನೀಟಾಗಿ ಪೇಂಟ್ ಮಾಡಿಸ್ಕೊಂಡಿರ್ತಾರೆ, ಹಂಗೆ ತೊಳೆದು ಬಿಡ್ತಾರೆ. ನಮ್ಮ ಮನೆಗೆ ಆ ಥರ ಇಲ್ಲ, ಹಂಗಾಗಿ ನಾವು ಸುಣ್ಣ ಬಳಿಲೇಬೇಕು. ಹಾಗೆ ಎಲ್ಲ ನೀಟಾಗಿ ಎಲ್ಲ ತೆಗಿತಾ ಇದ್ದೀನಿ. ಆಮೇಲೆ ನನಗೆ ಇದು ಸುಣ್ಣ ಒಯ್ಯೋದು ಮತ್ತು ಧೂಳು ಹಿಡಿಯೋದೆಲ್ಲ ತೋರ್ಸೋಕ್ಕಾಗಲೇ ಇಲ್ಲ. ಯಾಕೆಂದರೆ ಅಷ್ಟರೆಲ್ಲ ನೀರು ಬಿಟ್ಬಿಟ್ಟಿದ್ರು. ಮತ್ತೆ ಆ ನೀರು ಹಿಡಿಯೋಕ್ಕೆ ಅಂತ ಮತ್ತೆ ನೀರು ಹಿಡಿಯೋಣ ಅಂತ ಹೋಗ್ಬಿಟ್ಟೆ. ಮತ್ತೆ ಬೇಕಾದ್ರೆ ಮನೆ ಬೇಕಾದರೆ ಲೇಟಾಗಾದರೂ ಬಳ್ಕೊಬೋದು, ನೀರು ಇಲ್ಲ ಅಂದರೆ ಮತ್ತೆ ನೀರು ನಿಲ್ಲಿಸ್ಬಿಟ್ರೆ ಕಷ್ಟ. ಆಮೇಲೆ ಹಬ್ಬ ಬೇರೆ ಹತ್ರ ಇದೆ, ನೀರೆಲ್ಲ ಬೇಕಾಗುತ್ತೆ ಅಂತ ಎಲ್ಲ ನೋಡಿ ಕ್ಲೀನ್ ಆದಮೇಲೆ ತೋರಿಸ್ತಾ ಇದ್ದೀನಿ ನಾನು. ಎಲ್ಲ ಪೂರ್ತಿಯಾಗಿ ಧೂಳೆಲ್ಲ ಹೊಡೆದು ಸುಣ್ಣ ಎಲ್ಲ ಬಳಿದು ನೋಡಿ ಇವಾಗೆಲ್ಲ ನೀಟಾಗೆಲ್ಲ ಶೆಲ್ಪು ನೆಲ ಎಲ್ಲ ಒರೆಸ್ಬಿಟ್ಟಿದ್ದೀನಿ ನೋಡಿ ನೀಟಾಗಿ. ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಈಗ ಇಲ್ಲಿ ಇನ್ನೂ ಅಳ್ಟ್ಕೊಂಡಿದ್ದೀನಿ, ಇನ್ನೂ ಏನೂ ತೆಗ್ದಿಕ್ಕಿಲ್ಲ ಸಾಮಾನು. ನೋಡಿ ಇಲ್ಲಿ ಕೋಣೆಗಿರೋವೆಲ್ಲ ತಂದು ಎಲ್ಲ ನೀಟಾಗಿ ಪಾತ್ರೆ ಎಲ್ಲ ನೋಡಿ ಇನ್ನೂ ತೊಳೆದಿಲ್ಲ, ಪಾತ್ರೆ ಎಲ್ಲ ಎಲ್ಲ ತುಂಬ ತುಂಬ ಹಂಗೆ ಇಕ್ಬಿಟ್ಟಿದ್ದೀನಿ. ಈ ಕಡೆ ಸೈಡು ಬಾಕ್ಸ್ಗಳು ಎಲ್ಲ ನೀಟಾಗಿ ಎಲ್ಲ ತೆಗೆದು ಇಕ್ಬಿಟ್ಟಿದ್ದೀನಿ. ಇವನ್ನೆಲ್ಲ ನೀಟಾಗಿ ಒಂದು ಕಡೆಯಿಂದ ತೊಳಿಬೇಕೀಗ. ಆ ಪಾತ್ರೆಗಳು ದೊಡ್ಡ ದೊಡ್ಡ ತಪ್ಪಲೆ ಎಲ್ಲ ಇದಾವಲ್ಲ, ಅವನ್ನೆಲ್ಲ ನಾನು ಯೂಸ್ ಮಾಡಲ್ಲ, ಬಟ್ ಆದರೂ ಎಲ್ಲ ತೊಳೆದಿಕ್ತೀನಿ. ಹೊರಗಡೆ ಎಷ್ಟೊಂದು ಪಾತ್ರೆಗಳಿಕ್ಕಿದ್ದೀನಿ. ನೀರೆಲ್ಲ ಹಿಡಿದು ನೋಡಿ, ನೀರೆಲ್ಲ ಕೊಡೋನೆಲ್ಲ ಹಂಗೆ ಹಂಗೆ ಅಲ್ಲೆಲ್ಲ ಇಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಗೆ ಒಳಗೆ ಇಟ್ಬಿಡೋಣ ಅಂತ. ಆಮೇಲೆ ಈಗ ಎಲ್ಲ ಕ್ಲೀನ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಅದು ಯಾಕಂದರೆ ನನಗೆ ಸಂಜೆ ನ ಅದು ಹಿಂದಿನ ದಿನ ನೈಟು ಮಳೆ ಬಂದಿದ್ರ ಕಾರಣ ಮ ಇದು ಕರೆಂಟ್ ತೆಗೆದುಬಿಟ್ಟಿದ್ರು, ಕರೆಂಟ್ ಕೊಟ್ಟೇ ಇರಲಿಲ್ಲ. ಬೆಳಗ್ಗೆ ಕೊಟ್ಟಿದ್ದು ಕರೆಂಟು. ಯಾವಾಗ ಅಂದರೆ ನಾನು ವೀಡಿಯೋ ಮಾಡ್ಬೇಕಾದ್ರೆ ಕರೆಂಟ್ ಇರಲಿಲ್ಲ. ಬರೋದು ಹೋಗೋದು ಬರೋದು ಹೋಗೋದು ಮಾಡೋದು. ಮತ್ತು ನನ್ನ ಮೊಬೈಲಲ್ಲಿ ಚಾರ್ಜ್ ಬೇರೆ ಇರಲಿಲ್ಲ. ಹಾಗಾಗಿ ನಾನು ಜಾಸ್ತಿ ಫುಲ್ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಎಲ್ಲ ನೀಟಾಗಿ ಎಲ್ಲ ತೊಳೆದು ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ.
ಯಾವುದನ್ನು ನಾನು ಹಂಗೆ ಇಟ್ಕೊಳಲ್ಲ, ಪ್ರತಿಯೊಂದು ಚಮ್ ಚಮ್ ಅಂತ ಎಲ್ಲ ತೊಳೆದಿಟ್ಬಿಡ್ತೀನಿ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟಿದ್ದೆ. ಬಟ್ಟೆನೂ ನೆನೆ ಹಾಕ್ಬಿಟ್ಟು ಬಟ್ಟೆನೂ ತೊಳೆದ್ಬಿಡೋಣ, ಮಕ್ಕಳದ್ದು ಯೂನಿಫಾರ್ಮ್ಸ್ ಎಲ್ಲ ಇದ್ದಾವೆ ಅಂತ ಕಾರಣಕ್ಕೆ ಬಟ್ಟೆ ಎಲ್ಲ ತೊಳೆದು ನೋಡಿ ನಮ್ಮ ಮನೆ ಹಿಂದ್ಗಡೆ ಈ ಥರ ಜಾಗ ಇದೆ, ಅಲ್ಲಿ ಒಣಗಾಕಿದ್ದೆ. ಬೇಗ ಬಿಸಿಲು ಬಂದರೆ ಬೇಗ ಆರ್ಕೊಳುತ್ತೆ ಅಂತ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನೋಡಿ ನಮ್ಮ ಮನೆ ಪಕ್ಕದಲ್ಲೇ ಈ ಥರ ಹಳ್ಳ ಇದೆ. ಹಳ್ಳ ಅಂದರೆ ಇದನ್ನು ನಾವು ಜೀರ್ಗಳ್ಳ ಅಂತ ಕರಿತೀವಿ ನಮ್ಮೂರಲ್ಲಿ. ಈ ಥರ ನೀರೆಲ್ಲ ಹರಿಯುತ್ತೆ. ಇಲ್ಲಿ ಮಳೆ ಬಂದರೆ ಎಷ್ಟೊಂದು ಸತಿ ಇದು ಮುಕ್ಕಾಲು ಭಾಗ ತುಂಬ್ಕೊಂಡ್ಬಿಡುತ್ತೆ ನೀರು ನಮ್ಮ ಮನೆ ಹತ್ರ. ಇಲ್ಲಿ ಅಲ್ಲಿವರೆಗೂ ಮಳೆ ಬರುತ್ತೆ ಇದು, ಅಲ್ಲ ಅಲ್ಲಿವರೆಗೂ ತುಂಬ್ಕೊಳ್ಳುತ್ತೆ ಇದು. ಆಮೇಲೆ ಅದನ್ನೆಲ್ಲ ನೋಡಿಕೊಂಡು ಇಲ್ಲಿ ಒಂದು ಪೇಲಕಾಯಿ ಗಿಡ ಇತ್ತಲ್ಲ ನಮ್ಮದು, ಒಂದು ಹಣ್ಣಾಗಿತ್ತು ಪೇಲಕಾಯಿ, ಅದಕ್ಕೆ ಕಿತ್ಕೊಳ್ಳೋಣ ಅಂತ ಬಂದೆ. ಅದೇನಕ್ಕೋ ಗೊತ್ತಿಲ್ಲ, ಪೇಲಕಾಯಿ ಎಲ್ಲ ನೋಡಿ ಕೆಲವೊಂದು ಈ ಥರ ಕಪ್ಪು ಕಪ್ಪಗೆ ಈ ಥರ ಮೇಲೆಲ್ಲ ಆಗ್ಬಿಡುತ್ತೆ ನೋಡಿ. ಅಲ್ಲೊಂದಿದೆ ನೋಡಿ, ಅದೇ ಯಾವ ಥರ ಇದೆ ಅಂತ. ಚೆನ್ನಾಗಿರುತ್ತೆ ಹಣ್ಣು, ಬಟ್ ಕೆಳಗೆಲ್ಲ ಆ ಥರ ಕಪ್ಪಗೆ ಇದಾಗ್ಬಿಟ್ಟಿರುತ್ತೆ, ಅದು ಏನಾಗಿರುತ್ತೆ ಏನೋ ಗೊತ್ತಿಲ್ಲ.
ಸೀರೆ ಉಡ್ಕೊಂಡು ಮಿಣ ಮಿಣ ಮಿಂಚುತ್ತಾವಳೆ ನಮ್ಮ ಇಂದ್ರ ರಾಣಿ. ಒಂದ್ಸಲ ತಿರುಗಿ ಒಂದು ಲುಕ್ ಕೊಡು ನೋಡು. ಏನ್ ಇವತ್ತು ಸೀರೆ ಉಡ್ಕೊಂಡಿದ್ದಾಳೆ, ಮಿಂಚುತ್ತಾವಳೆ. ಅವಾಗ ಅವಾಗ ಹಂಗೆ ಅವಳಿಗೆ ಅಮಾಸೆಗೆ ಸತಿ ಪೌರ್ಣಿಮೆಗೆ ಸತಿ ಸೀರೆ ಉಡ್ಕೊಂತಾಳೆ.
ನನ್ನ ಓಲೆ ಚೆನ್ನಾಗಿದ್ಯಾ?
ಹೌದು, ಚೆನ್ನಾಗಿದೆ ಸರ.
ಸೂಪರ್ ಆಗಿದೆ ಸರ.
ಅಯ್ಯಯ್ಯೋ, ಅದೇನದು ಸರ ಹಾಕೊಂಡಿದೀ, ಗಂಡು ಮಕ್ಳು ತರ.
ಏ ಅದು ಸರ ನೋಡ್ದೆ ಕಣೆ, ಅದು ಎಲ್ಲೂ ಜಾತ್ರೆ ಸಿಗ್ಲಿಲ್ಲ. ಈಗ ಈ ಮೊಬೈಲ್ ಮೊಬೈಲ್ ಈಗ ಆಫ್ ಮಾಡ್ತೀನಿ, ಹೋಗಿಲ್ಲ ಚುಚ್ಚನ.
ಜ ಸರ ಸಿಗ್ಲಿಲ್ವ ನಿಂಗೆ ಜಾತ್ರೆಗೆ? ಅಲ್ಲ, ಜಾತ್ರೆಗೆ ಸರ ಸಿಗ್ಲಿಲ್ಲ.
ಅಲ್ಲಿ ಏನ್ ತಗೊಂಡು ಇಲ್ಲಿಂದ ನಾನು ನೋಡ್ ಹೋಗಿದ್ನ ತಗೋಬೇಕು ಅಂತ ಸರನ ಮಣಿದೊಂದು ವೈಟ್ ಮಣಿ ಇತ್ತು ಮುತ್ತಿಂದು, ಅದನ್ನ ತಗೋಣ ಅಂತಂದ್ರೆ ಆ ಕಡೆಯಿಂದ ಬರೋ ಅಷ್ಟೊತ್ತಿಗೆ ಅಲ್ಲೇ ಮರ್ತೆ ಹೋಗ್ಬಿಟ್ಟು.
ಹ್ಮ್ ಅದಕ್ಕೆ ಸರ ಸಿಗ್ಲಿಲ್ಲ ಅಂತ ಜಾತ್ರೆ ಮೇಲೆ ಅಪ್ಪದಾಗ್ತೀಯ, ಅದು ನಿನ್ ತಪ್ಪು, ತಗೊಂಡಿಲ್ಲ ಅನ್ನೋದು.
ತಡಿ, ಹನುಮ್ ಜಯಂತಿಗೆ ತಗೋಣ ಅವಾಗ ತಗೋಣ. ಈ ಹನುಮ್ ಜಯಂತಿ ತಗೊಳಕ್ಕೋಸ್ಕರ ಇದು ಜಾಸ್ತಿ ರೇಟ್ ಇಲ್ಲಿ, ಜಾತ್ರೆಗೆ ಒಂಥರ ಹಿಂಗಂತ.
ಅಯ್ಯೋ, ಹ್ಮ್
ಸಾಕು ಬಿಡು, ಮೇಲಿಂದ ಕೆಳಗೆ ನಮಸ್ಕಾರ ಹಾಕೊಳ್ಳ ಒಂದು ಫೋಟೋ ದುರ್ಗಿ ತರ ಒಂದು ಹೋಗಿ ಒಂದು ಇನ್ನೊಂದು ಫೋಟೋನ ಚೈತ್ರಂಗೆ ಸವಿ ಕಳಿಸ್ಬಿಡು, ದುರ್ಗಿ ತರ ಹಾಕೊಂಡು ಒಂದು ಪರ್ಕೆನ ಇಟ್ಕೊಂತೀನಿ ಹಿಂಗೆ ತರ.
ಚಾಕಿಟ್ಕ ನಿಮ್ಮ
ಚಾಕು ಬೇಡ, ಚೆನ್ನಾಗಿ ಕಾಣಿಸಲ್ಲ, ಚಾಕು ಕರ್ಗಿತೆ. ಒಂದ್ ಪುಟ್ಲಿ ಇಟ್ಕೊಂಡ್ಬಿಡ್ತೀನಿ ಅದ್ಲಾಗ ಹಾಕೊಂಡು ಅದ್ಲಾಗ ಹೋಗಿ. ಬಿಡೆ ಸಾಕು ಹೋಗ್ಲಿ. ಹೋಗಿ ರೀಲ್ಸ್ ಮಾಡಿಸಿ ಹಿಂಗ್ ಗೀತಾ ಅವ್ರೆ ಅಂತ ಹೇಳಿದ್ರು ರೀಲ್ಸ್ ಎಲ್ಲ ಮಾಡ್ತಾರೆ.
ಸಾಕು ಬಿಡವ್ವ. ಏ ಅಲ್ಲ, ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತೀನಿ ಒಂದು ಸ್ಟೆಪ್ ಹಾಕು.
ಓ ಡ್ಯಾನ್ಸ್ ಬೇರೆ ಮಾಡಿಸ್ಬೇಕಾ?
ಹ್ಞೂ, ಡ್ಯಾನ್ಸ್ ಮಾಡಿ.
ನನ್ ಮೊಬೈಲ್ ತಂದು ನಾನು ರೀಲ್ಸ್ ಮಾಡ್ಬೇಕಾದ್ರೆ
ನಿನಗೆ ಫ್ಯಾನ್ಸ್ ಇದಾರೆ ಕಣ ಈಗ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಫ್ಯಾನ್ಸ್ ಇದಾರೆ ಈಗ ನಿನಗೆ ಲೈವಲ್ಲಿ
ಹಾ ಅವಳಂಗ ಅಂತಿದ್ಲು ಅಕ್ಕ, ಆ ಯಾವಾಗ್ಲೂ ಒಳ್ಳೆ ಆ ರೀ ಅದು ಎಂತದೋ ಅಂತೂ ವಿಡಿಯೋದಲ್ಲಿ ನೋಡ್ದೆ, ಕಾರ್ಯಕ್ರಮದಲ್ಲಿ ಸೂಪರ್ ಆಗೈತೆ, ಒಳ್ಳೆ ಬಾರಿ ಸೂಪರ್ ಆಗೈತೆ ಏನ್ ಹೇಳ್ತಿತ್ತು ಅಕ್ಕ.
ನೋಡೋಕ್ಕೆ ಚಂದ ನಿಮ್ಮನ್ನ ವಿಡಿಯೋದಲ್ಲಿ ಅಂತ. ಅದಕ್ಕೆ ಅವರು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದರೆ ಡ್ಯಾನ್ಸ್ ಮಾಡ್ತೀನಿ. ನಿಮಗೆ ಭಾಳ ಫ್ಯಾನ್ಸ್ ಇದ್ದಾರೆ ಲೈವಲ್ಲೆಲ್ಲ.
ಪಬ್ಲಿಕ್ ಅಲ್ಲಿ ಡ್ಯಾನ್ಸ್ ಮನೆ ಒಳಗ್ ಕುತ್ಕೊಂಡು ಡ್ಯಾನ್ಸ್ ಮಾಡ್ಲಲ್ಲ.
ಎಲ್ಲಾದ್ರೂ ಮಾಡು, ಒಟ್ನ ಡ್ಯಾನ್ಸ್ ಮಾಡು ಅಷ್ಟೇ.
ನಾನೇ ಒಂದು ಡ್ಯಾನ್ಸ್ ಕಳಿಸ್ಬಿಡ್ತೀನಿ, ನೀನು ಅದನ್ನೇ ಹಾಕ್ಬಿಡು ಹೋಗ್ಲಿ.
ಹ್ಞೂ ಆಯ್ತು, ಇಲ್ಲಿ ಇಲ್ಲೇ ಮಾಡು ಡ್ಯಾನ್ಸ್.
ಹೋಗಲೇ, ನಾನೇನ್ ಮಾಡಲ್ಲ. ನನ್ನ ಮೊಬೈಲ್ ಚೆನ್ನಾಗಿದ್ರೆ ನಾನು ರೀಲ್ಸ್ ಮಾಡ್ತೀನಿ.
ಯಾ ನಿಂದು ರೀಲ್ಸ್ ಮನೆ ಹಾಳಾಗ. ಈಗ ನನ್ನ ಮೊಬೈಲ್ ಚೆನ್ನಾಗೈತೆ, ಡ್ಯಾನ್ಸ್ ಮಾಡು.
ನೀನು ಸಾಂಗ್ ಹಾಕಲ್ವೇ?
ನಾ ಹಾಕ್ತೀನಿ, ಮಾಡು. ಹಾಕಕ್ಕದು ಇವ ಹೇಳ್ತೀನಿ ಸೋಯ್ತಗ ಹಾಕು.
ಈಗ ಆಫ್ ಮಾಡಿ ಸಾಕು.